Hi, ನಮಸ್ಕಾರ ಮಾತೆರೆಗ್ಲ. ಏನ್ ರಕ್ಷಣೆ ಮಾಡ್ರು ಪಾತಿರಂದುಲ್ಲೆ. ಈ ವಿಡಿಯೋ ಮನ್ಪುನ ವಿಚಾರದ ಪಂದಕೆನ್ನಾಗ ಕೆಯ್ಯೂರುದಪ್ಪೆನ ಐಸಿರದ ಐತ ಮನ್ಪುನ ಅಂಚಿನ ಒಂಜಿ ಬಾರಿ ಪೊರ್ಲುದ ಭಕ್ತಿದ ಸುಗಿಪು ಉಂದುವೆ ಮೇ 30 ತಾರೀಕಿಗೆ ರಿಲೀಸ್ ಆವೊಂದುಂಡು. ಪ್ರಮಿತ್ ರಾಜ್ ಮೇರ್ನ ದಕ್ಷ ನಿರ್ದೇಶನಡ್ ಅಂಚನೆ ಬರವಣಿಗೆಡ್ ಈ ಒಂಜಿ ಪದ ಮೂಡ್ದು ಬರೊಂದುಂಡು. Wish you all the best entire team ಗೆಡ್ಡೆ ಆವಡು. ಅಂಚನೆ ಈ ಬಾರಿ ಒಂಜಿ ಪೊರ್ಲುದ ಸಾಹಿತ್ಯಗು ಸವಿತಾ ಅವಿನಾಶ್ ಪುತ್ತೂರು ಅಂಚನೆ ಪ್ರವೀಣ್ ಕುಮಾರ್ ಮಂಗಳೂರು ಮೊಕ್ಕಲ್ನ ಇರುವೆರ್ನ ಪೊರ್ಲ ಕಂಠದ ಸರೋಟಿ ಒಂಜಿ ಪದ ಮೂಡ್ದು ಬರೊಂದುಂಡು. ಅಂಚಾದ ಪುನಗ ಕಲಾಭಿಮಾನಿಲು ಮಾತೆರ್ಲ ಏನ್ ತಂಡಗ್ ಆಶೀರ್ವಾದ ಮಂತದ್ದು ಮಲ್ಲ ಮಟ್ಟದ ಗೆಂದಾದ ಕೊಡೊಂದು ರಿಕ್ವೆಸ್ಟ್ ಮಂತೊಂದುಲ್ಲೆ. ಅಂಚೆನೆ ಒಂಜಿ ಭಕ್ತಿದ ಸುಗಿಪುಗು ಬಾರಿ ಪೊರ್ಲುದ ಛಾಯಾಗ್ರಹಣ ಮಂತಿನಾರು ನಮ್ಮ ಆತ್ಮೀಯರು, ತುಳುನಾಡ್ದ ಒಂಜಿ ಪ್ರಸಿದ್ಧ ಛಾಯಾಗ್ರಾಹಕಿಯರು ಅರುಣ್ ರೈ ಪುತ್ತೂರು. ನೆಟ್ ಬೆಂತಿನ ಮಾತ್ರೆಗಳ ಎಡ್ಡೆ ಆವಡು, ಮಲ್ಲ ಮಟ್ಟಡ್ ಸಕ್ಸಸ್ ತಿಕ್ಕಡು, ಅಪ್ಪೆ ಮಾತ್ರೆಗಳ ಆಶೀರ್ವಾದ ಮಲ್ಪಡು. Wish you all the best entire ಟೀಮಿಗೆ. Good luck, thank you so much.